ಶರಣು ಶರಣಾರ್ಥಿಗಳು. ಮುಗೀತಲ್ಲ ಪ್ರವಚನ. ಹಂಗೆಂಗ್ರಿ ಅಪ್ಪ, ಈಗರ ಶುರು ಮಾಡತ್ತೀರಿ ನೀವೆಲ್ಲ? ಬೆಳತನ ಬಿಡೋ ಪೈಕಿನ ಅಲ್ಲ. ನಿನ್ನೆ ಹತ್ತರ ತನ ನಮ್ಮನ್ನು ಇಲ್ಲಿ ಕೂಡಿಸ್ಕೊಂಡು ಕೂತೀರಿ ಮೂರು ತಾಸ. ಇವತ್ತೇನು ಹೆಚ್ಚಿನ ಸಮಯವನ್ನು ನಾನು ಬಳಸ್ಕೊಳ್ಳೋದಿಲ್ಲ. ಇವತ್ತು ನಮ್ಮ ನಿಮ್ಮೆಲ್ಲರ ಪುಣ್ಯ ಸೌಭಾಗ್ಯ, ಶ್ರೀಶೈಲ ಶ್ರೀಪೀಠದ ಮಹಾಸನ್ನಿಧಾನ ಇವತ್ತು ಸಾನ್ನಿಧ್ಯವನ್ನು ದಯಪಾಲಿಸಿ ನಮಗೆಲ್ಲ ದರ್ಶನವನ್ನು ನೀಡಿ ಆಶೀರ್ವಾದವನ್ನು ಮಾಡಿ ನಮಗೆ ಆಶೀರ್ವಚನವನ್ನು ನೀಡುತ್ತಾರೆ ಅಂದ್ರೆ ಸಾಕ್ಷಾತ್ ಶ್ರೀಶೈಲದ ಮಲ್ಲಿಕಾ ಒಂಬತ್ತನೇ ತಾರೀಕು ಅಥಣಿಯ ನೂರ ಐವತ್ತು ಜನ ಭಕ್ತರನ್ನ ತಾಯಂದರನ್ನ ಕರ್ಕೊಂಡು ನಾವು ಶ್ರೀಶೈಲಕ್ಕೆ ಹೋಗಿದ್ವಿ. ಯಾಕೆ ಅಂದ್ರೆ ಅಥಣಿಯಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆಯನ್ನ ಪ್ರವಚನ ಮಾಡಿದ್ವಿ. ಎಲ್ಲ ತಾಯಂದಿರ ಅಪೇಕ್ಷೆ, ಅಪ್ಪ ಅವರೇ ಹೋಗಿ ಬರೋಣ ಅಂತ. ಅವರ ನೆಪದೊಳಗೆ ನಾವು ಕೂಡ ಶ್ರೀಶೈಲಕ್ಕೆ ಹೋದಂಗಾಯ್ತು. ಶ್ರೀಪೀಠಕ್ಕೆ ಹೋದಾಗ ಸನ್ನಿಧಿಯವರು ಯಡೂರಲ್ಲಿ ಕಾರ್ಯಕಲಾಪದಲ್ಲಿ ತೊಡಗಿದ್ರು. ಹಾಗಾಗಿ ದರ್ಶನ ಆಗಲಿಲ್ಲ. ಎಂಥ ಸೌಭಾಗ್ಯ ಅಂದ್ರೆ ಇವತ್ತು ಚಿಕ್ಕೋಡಿ ಭಕ್ತರ ಅಪರೂಪದ ಭಕ್ತಿಯ ಪ್ರಾರ್ಥನೆಗೆ ಪರಮಪೂಜ್ಯರು ಹೋಗೊಟ್ಟು ಇವತ್ತು ಹೇಳಿ ಆನಂದ ಪಟ್ಟಿರುವಂತ ಆ ಅಪರೂಪದ ಪ್ರಸಂಗಗಳನ್ನು ನಾವೆಂದೂ ನಮ್ಮ ಬದುಕಿನೊಳಗೆ ಮರಿ.